ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಮತ್ತೊಂದು ವ್ಲಾಗ್ ಸ್ವಾಗತ ಅಂತ ಹೇಳ್ತಾ, ಇದ ನೋಡ್ರಿ ನಿನ್ನೆ ಹಚ್ಚಿದ ಪ್ಲಾಟ್ ಅಂತ ಹೇಳಿದ್ನಲ್ಲ, ಇದ ನೋಡ್ರಿ ಅದ. ಇದು ವೆರೈಟಿ ಬಂದ ಇದು ಮೆಲೋಡಿನೇ. ಇದನ್ನ ನಿನ್ನೆ ಹಚ್ಚಿರೋದು. ಇವಾಗ ನೀರು ಬಿಟ್ಟಿದ್ನಿ. ನೀರು ಇದು ಫಸ್ಟ್ ನೀವು ಪೇಪರ್ ಹಾಕಿದ ಬಳಿಕ ಒಂದು ಡೇ ಅಂದ್ರೆ ಒಂದು 2ರಿಂದ 3 ತಾಸು ಬಿಡ್ಬೇಕು ಇದಕ್ಕೆ. ಬೆಡ್ಡೆಲ್ಲ ತನ್ನ ಚೆನ್ನಾಗಿ ತೊಯ್ತಂದ್ರೆ ತರು ಲಗೂಟ ಸೆಟ್ ಆಗ್ತಾವೆ. ತರು ಹಚ್ಚಿದ ದಿವಸ ಅಂದ್ರೆ ನಿನ್ನೆ ತರು ಹಚ್ಚಿದ ಪಳೆ ನಾನು ಬೆಲ್ಲ ಮತ್ತು ಜರ್ಮಿನೇಟ್ರ್ ಅಂತ ಇದನ್ನ ಔಷಧ ಇದಕ್ಕೆ ಡ್ರಿಂಚಿಂಗ್ ಮಾಡಿ ಬಡ್ಡಿಗೆ. ಇದು ಡ್ರಿಂಚಿಂಗ್ ಮಾಡೋದ್ರಿಂದ ಎಲ್ಲ ಇದನ್ನ ಆಕೈತಿ, ಭಾಳ ಲಗೂಟ ಬೇರು ಸೆಟ್ ಆಕೈತಿ. ಆದ ಕಾರಣಕ್ಕಾಗಿ ನಾ ಜರ್ಮಿನೇಟ್ರ ಅಂಡ್ ಬೆಲ್ಲ ಹಾಕಿನಿ. ಇವಾಗ ಈ ಥರ ತರು ಅದಾವು. ಇವಾಗ ಅರ್ಧ ತಾಸು ನೀರು ಬಿಟ್ನಿ. ನೀರು ಬಿಟ್ಕಿಂದ ನಾಳೆ ಡ್ರಿಂಚಿಂಗ್ ಮಾಡೋಕೆ ಬ್ಯಾರಲ್ ತುಂಬ್ಕೊಂಡೆ ಅಲ್ಲಿ. ನಾಳೆ ಡ್ರಿಂಚಿಂಗ್ ಮಾಡಬೇಕು. ಡ್ರಿಂಚಿಂಗ್ ಮಾಡಿ ಇವಾಗ ಎರಡನೇ ದಿನ ಅಂದರೆ ನಿನ್ನೆ ಒಂದು ದಿವಸ, ಇವತ್ತೊಂದು ದಿವಸ, ಎರಡನೇ ದಿನ ಈ ಪ್ಲಾಟು. ಈ ಪ್ಲಾಟ್ ಬಗ್ಗೆ ದಿನ ಹೇಳ್ಬೇಕಂದ್ರೆ ಡ್ರಿಂಚಿಂಗ್ ಏನೇನು ಮಾಡ್ತೀನಿ, ಔಷಧ ಏನೇನು ಹೊಡಿತೀನಿ ಅಂತ ದಿನ ಡೈಲಿ ಡೈಲಿ ಇನ್ಫಾರ್ಮೇಷನ್ ಕೊಡ್ತಿರ್ತೀನಿ. ಈ ಥರ ಎಲ್ಲ ಸಸಿಗಳು ಎಲ್ಲ ಕೂತಾವು. ಮತ್ತು ಹೋಲ್ ಹೊಡಿಯೋಕೆ ಕಾಸು ಹೊಡೆದ್ರೆ ಚೆನ್ನಾಗಿರುತ್ತೆ. ಅಂದ್ರೆ ಏನು ಈ ಥರ ಉದ್ದದ್ದು ಹರಿಯಂಗಿಲ್ಲ. ನಾನು ದೋಣಿಂಚಿ ಪೈಪ್ಲೆ ಹೊಡೆದಿದ್ದೀನಿ. ಅದಕ್ಕಾಗಿ ಈ ಕಡೆ ಒಂದು ಸ್ವಲ್ಪ ಆ ಕಡೆ ಮಣ್ಣು ಸರ್ಸೋದ್ರಾಗ ಹರಿದು ಬಿಡ್ತದೆ ಅಲ್ಲಿ ಸಸಿ ಇಟ್ಟು ಮುಚ್ಚುವಾಗ. ಅದಕ್ಕಾಗಿ ಕಾಶ್ ಹೊಡಿದ್ರಿಂದ ಚಲೋ ಆಗುತ್ತೆ. ಈ ಕಾಶ್ ಹೊಡಿಬೇಕಂದ್ರೆ ನಮ್ಮಲ್ಲಿ ಹೋಲ್ಗಳು ದೊಡ್ಡವು ಆಗ್ತಾಯಿದ್ವು. ಆ ಕಾರಣಕ್ಕಾಗಿ ನಾ ದೋಣಿಂಚಿ ಪೈಪ್ಲೇ ಹಂಗೆ ಹೊಡ್ಕೋತ ಹೋದ್ನಿ. ನಿನ್ನೆ ಜರ್ಮಿನೇಟ್ರ್ ಬೆಲ್ಲ ಹಾಕಿದ್ದೆ. ಈಗಿಂದ ನೀರು ಬಿಟ್ಟಿನಿ. ನಾಳೆ ಡ್ರಿಂಚಿಂಗ್ ಇದೆ ಮತ್ತು. ನಾಳೆ ಡ್ರಿಂಚಿಂಗ್ ಮಾಡ್ಕೊಂಡು ಎಲ್ಲ ಇದು ಮಾಡೋಣಂತ. ನೋಡಿರಿ, ಇಲ್ಲಿ ಡ್ರಿಂಚಿಂಗ್ ಮಾಡೋಕೆ ನೀರು ತುಂಬಿಟ್ಕೊಂಡಿನಿ. ಇವು ಸಸಿ ಮೊದಲನೇ ಪ್ಲಾಟ್ನಾಗ ಉಳ್ದಿದ್ವು ಇವ. ಈ ಈ ಈ ಸಸಿ ನಡೆಯಂಗಿಲ್ಲ. ನಡೆಯಂಗಿಲ್ಲ ಅಂದ್ರೆ ಏನ, ಇದಕ್ಕೆ ಕಾಯಿ ಸೆಟ್ಟಿಂಗ್ ಆಗಲ್ಲ ಅಂತ. ಆದ ಈ ಹೂ ಬಿಡಕ್ಕೆ ತಯಾರಾತು, ಆದ್ರೆ ಇನ್ನೂ ತರು ನಾವು ಹೆಚ್ಚಿದ್ದಿಲ್ಲ. ಅದಕ್ಕಾಗಿ ಬ್ಯಾಡ ಅಂತ ಹೇಳ್ರು. ಈ ಪ್ಲಾಟಿಗೆ ಹೊಸ ತರು ಹಚ್ಚಿದೆವು ನೋಡಿರಿ. ಇವು 2600 ತರು ಕೂತಾವ ಇವೆಲ್ಲ ಕೂಡಿ. ಅವ 3000, ಇವ 2600 ಇಷ್ಟು ಕೂತಾವು. ಆದ್ರೆ ಇದಕ್ಕೆ ಪೇಪರ 3 ಬಂಡಲ್ ಹತ್ತೈತಿ, ಅದಕ್ಕೆ 2.5 ಬಂಡಲ್ ಹತ್ತೈತಿ. ಯಾಕಂದ್ರೆ ಇವು ಸೈಜಿಂಗ್ ಹಿಂಗೆ ಹಿಂಗೆ ಕಡಿಮೆ ಅದಾವು. ಬರೀ ಕಟ್ ಮಾಡೋದು, ಈ ಕಡೆ ಇದು ಮಾಡೋದು, ಕಟ್ ಮಾಡೋದು, ಇದು ಮಾಡೋದು, ಹೀಗಾಗಿ ಪೇಪರ್ ಭಾಳ ವೇಸ್ಟ್ ಆಗೈತಿ ಇಲ್ಲಿ. ಅದಕ್ಕಾಗಿ 3 ಬಂಡಲ್ ಅಂದರೆ 2.5 ಅಲ್ಲಿ ಹತ್ತೈತಿ, 3 ಬಂಡಲ್ ಇಲ್ಲಿ ಹತ್ತೈತಿ. 3000 ಇಲ್ಲಿ, ಅಲ್ಲಿ 2500 ಅಂತ ಕನ್ಸಿಡರ್ ಮಾಡ್ಬೋದು.
ತರು ಅವು 2600 ಕೂತಾವೆ ಇಲ್ಲಿ. ಎಲ್ಲ ಮೆಲೋಡಿ ಬ್ರ್ಯಾಂಡ ಎಲ್ಲ ಯೂಸ್ ಮಾಡಿರೋದು. ನೋಡಿ ಯಾವ ಥರ ಇಳುವರಿ ಬರ್ತದೆ ಅಂತೇಳಿ. ಇದಕ್ಕೆ ನಾನು 3 ತಾಸು ನೀರು ಬಿಟ್ಟಿದ್ದೀನಿ. ನೈಟ ತರು ಹಚ್ಚೋಕ್ಕಿಂತಲೂ ಮೊದಲು 3 ತಾಸು ನೀರು ಬಿಟ್ಟಿದ್ದೀನಿ. ಬೆಡ್ ಎಲ್ಲ ಪೂರ ತೋದಿತ್ತು ಇದಕ್ಕೆ. ಮತ್ತು ಇಂದ ಹಾಫ್ ಆ್ಯನ್ ಅವರ್ ಅಂದ್ರೆ ನಿನ್ನೆ ತರು ಹಚ್ಚಿದ್ದೀನಿ, ನಿನ್ನೇನು ಬಿಟ್ಟಿದ್ದಿಲ್ಲ ನೀರು. ಇಂದ ಮತ್ತು ಇದಕ್ಕೆ ನೀರು ಅರ್ಧ ತಾಸು ತನಕ ಬಿಡಾಮದೀನಿ. ಮತ್ತು ಒಂದು ಸ್ವಲ್ಪ ಮಡ್ಡಿ ನೆಲ ಆಗೋದ್ರಿಂದ ಲಗುಟ್ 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 ಒಣಗ್ತಾವೆ ಅಂತೇಳಿ ಅದಕ್ಕಾಗಿ ಇದನ್ನು ಮಾಡೀನಿ. ಮತ್ತು ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ನನ್ನಿಂದ ಬೇಕಾದ್ರೆ ಕೇಳಿ ಬರ್ರಿ. ನೋಡಿರಿ, ಈ ಥರ ಸಸಿಗಳಾಗಿದ್ದಾವೆ. ನೀರು ಎಲ್ಲ ಕಡೆ ಬೀಳ್ತೈತಿ, ಒಳಗೆ ಡ್ರಿಪ್ ಇರ್ತೈತಿ, ಏನು ಟೆನ್ಷನ್ ಇರೋದಿಲ್ಲ. ಹಳೆ ಡ್ರಿಪ್ ಇದ್ದರೆ ಒಂದು ಸ್ವಲ್ಪ ಆಸಿಡ್ನ ಹಾಕಿ ತೊಳೆದು ಬಿಡೋದು, ಸರಿ ಆಗದೆ ಹೋಗ್ತೈತಿ. ಮತ್ತು ಹೊಸ ಡ್ರಿಪ್ ಇದ್ದರೆ ಏನು ಕೊಳಮೆನೇ ಇಲ್ಲ. ನೋಡಿರಿ, ಈ ಥರ ಇದನ್ನೈತಿ. ಓಕೆ ಫ್ರೆಂಡ್ಸ್, ಬಾಯ್.